ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಮ್ಮ ಹೆಮ್ಮೆ ಶಕ್ತಿವೀರ ಹನುಮಂತ. ಆದರೆ ಇದು ಶಿವನ ಅವತಾರ ಎಂಬ ನಂಬಿಕೆ ನಿಮಗೆ ಗೊತ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಹನುಮಂತ ಅವತಾರದ ಕಥೆಯ ಬಗ್ಗೆ ನೋಡೋಣ ಹಾಗೂ ಶಿವನು ಯಾವ ಕಾರಣಕ್ಕೆ ಹನುಮಂತನ ಅವತಾರ ಪಡೆದನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಶಿವನ ಗೃಹಸ್ಥ ಅವತಾರದ ಬಗ್ಗೆ ನೋಡಿದ್ದೆವು. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹನುಮಂತನನ್ನು ಶಿವನ ರುದ್ರ ಅವತಾರ ಎಂದು ಏಕೆ ಕರೆಯುತ್ತಾರೆ ಅಂತ ಕೂಡ ನೋಡೋಣ. ದೈವಿಕ ವಾನರ ದೇವರು ಹನುಮಾನ್ಜಿ ಅವರನ್ನು ಭಗವಾನ್ ರಾಮನ ಶ್ರೇಷ್ಠ ಭಕ್ತ ಎಂದು ವ್ಯಾಪಕವಾಗಿ ಪೂಜಿಸಲಾಗುತ್ತದೆ. ಅವರ ಅಪ್ರತಿಮ ಶಕ್ತಿ, ಅಚಲ ನಿಷ್ಠೆ ಮತ್ತು ನಿರ್ಭೀತ ವ್ಯಕ್ತಿತ್ವವು ಅವರನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರೀತಿ ಪಾತ್ರ ದೇವತೆಗಳಲ್ಲಿ ಒಬ್ಬರನ್ನಾಗಿ ಮಾಡುತ್ತದೆ. ಆದರೆ ರಾಮ ಭಕ್ತನ ಪಾತ್ರದ ಹೊರತಾಗಿ ಅನೇಕ ಗ್ರಂಥಗಳು ಅವರನ್ನು ಶಿವನ ರುದ್ರ ಅವತಾರ ಎಂದು ಉಲ್ಲೇಖಿಸುತ್ತವೆ. ಇದರ ಅರ್ಥವೇನು ಮತ್ತು ಶಿವನ ಹನುಮನಾಗಿ ಹೇಗೆ ಅವತರಿಸಿದ ಅಂತ ನೋಡೋಣ ಬನ್ನಿ. ಮಹಾದೇವ ಮತ್ತು ಮಾರುತಿ ನಡುವಿನ ಈ ಪವಿತ್ರ ಸಂಪರ್ಕವನ್ನು ಆಳವಾಗಿ ತಿಳಿದುಕೊಳ್ಳೋಣ. ಮೊದಲು ಕಥೆಯನ್ನು ಹೇಳುವುದಕ್ಕಿಂತ ಮುಂಚೆ ರುದ್ರ ಅವತಾರ ಎಂದರೇನು, ಇದರ ಅರ್ಥ ಏನು ಅಂತ ನೋಡೋಣ ಬನ್ನಿ. ವೈದಿಕ ಸಾಹಿತ್ಯದಲ್ಲಿ ರುದ್ರನು ಶಿವನ ಆರಂಭಿಕ ರೂಪಗಳಲ್ಲಿ ಒಂದಾಗಿದೆ. ಅವನ ಉಗ್ರ, ಶಕ್ತಿಶಾಲಿ ಮತ್ತು ಪರಿವರ್ತಕ ಸ್ವಭಾವಕ್ಕೆ ಹೆಸರುವಾಸಿಯಾಗಿದೆ. ರುದ್ರ ಅವತಾರ ಎಂಬ ಪದವು ದುಷ್ಟ ಶಕ್ತಿ ಮತ್ತು ವಿಶ್ವ ಸಮತೋಲನದ ನಾಶವನ್ನು ಸಾಕಾರಗೊಳಿಸುವ ರೂಪದಲ್ಲಿ ಶಿವನ ಅವತಾರವನ್ನು ಸೂಚಿಸುತ್ತದೆ. ಅನ್ಯಾಯದ ವಿರುದ್ಧದ ಅಂತಿಮ ಶಕ್ತಿ ಮತ್ತು ಧರ್ಮ ರಕ್ಷಕನಾಗಿರುವ ಹನುಮಾನ್ ರಾಮನ ಅವತಾರದಲ್ಲಿ ವಿಷ್ಣುವಿಗೆ ಸಹಾಯ ಮಾಡಲು ಶಿವನ ಶಕ್ತಿಯಿಂದ ಜನಿಸಿದನೆಂದು ನಂಬಲಾಗಿದೆ. ಇವಾಗ ಹನುಮಂತನ ಜನನದ ಬಗ್ಗೆ ನೋಡೋಣ ಬನ್ನಿ. ಶಿವಪುರಾಣ ಮತ್ತು ಆಂಜನೇಯಂ ಚರಿತಂ ಪ್ರಕಾರ ರಾವಣನ ದಬ್ಬಾಳಿಕೆಯನ್ನು ಕೊನೆಗೊಳಿಸಲು ದೇವರುಗಳು ಭಗವಾನ್ ರಾಮನ ಜನನವನ್ನು ಯೋಜಿಸುತ್ತಿದ್ದಾಗ ಕಥೆಯು ವಿಶ್ವಲೋಕಗಳಲ್ಲಿ ಪ್ರಾರಂಭವಾಗುತ್ತದೆ. ಅದೇ ಸಮಯದಲ್ಲಿ ಶಿವನು ವಿಷ್ಣುವಿನ ಅವತಾರವನ್ನು ರಾಮನಾಗಿ ವೀಕ್ಷಿಸಲು ಮತ್ತು ಸೇವೆ ಮಾಡಲು ಬಯಸಿದನು. ವಿಷ್ಣುವಿನ ಕೋರಿಕೆಯ ಮೇರೆಗೆ ಶಿವನು ರಾಮನಿಗೆ ಸಹಾಯ ಮಾಡಲು ಅವತಾರವನ್ನು ತೆಗೆದುಕೊಳ್ಳಲು ಒಪ್ಪಿಕೊಂಡನು. ಇದು ಹನುಮನ ಜನನಕ್ಕೆ ಕಾರಣವಾಯಿತು. ವಾನರ ರಾಜ ಕೇಸರಿ ಮತ್ತು ಅವನ ಪತ್ನಿ ಅಂಜನಾ ಶಿವನ ಭಕ್ತ ತಪಸ್ವಿಗಳಾಗಿದ್ದರು. ಅಂಜನಾ ಶಿವನಲ್ಲಿ ದೈವಿಕ ಮಗುವನ್ನು ಬೇಡಿಕೊಂಡಳು. ಅವಳ ಭಕ್ತಿಗೆ ಮೆಚ್ಚಿದ ಶಿವನು ವಾಯುದೇವನ ಮೂಲಕ ತನ್ನ ರುದ್ರ ಶಕ್ತಿಯ ಒಂದು ಭಾಗವನ್ನು ಕಳುಹಿಸಿದನು.
ಹೀಗೆ ಹನುಮಂತನು ದೈವಿಕ ಆಶೀರ್ವಾದದ ಮೂಲಕ ಅಂಜನಾಳಿಗೆ ಜನಿಸಿದನು. ಅವನನ್ನು ವಾಯುವಿನ ಮಗನನ್ನಾಗಿ ಮತ್ತು ಶಿವನ ರುದ್ರ ಅವತಾರವನ್ನಾಗಿ ಮಾಡಿದನು. ಆದ್ದರಿಂದ ಅವನನ್ನು ಹೆಚ್ಚಾಗಿ ವಾಯುಪುತ್ರ ಹನುಮಾನ್ ಮತ್ತು ರುದ್ರಾಂಶಜ್, ಅಂದರೆ ರುದ್ರನ ಒಂದು ಭಾಗ ಎಂದು ಕರೆಯಲಾಗುತ್ತದೆ. ಶಿವನ ಅವತಾರವಾಗಿ ಹನುಮನ ಶಕ್ತಿಗಳು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ, ಪರ್ವತಗಳನ್ನು ಚಲಿಸಲು ಮತ್ತು ಶಕ್ತಿಶಾಲಿ ರಾಕ್ಷಸರನ್ನು ಸೋಲಿಸಲು ಅಪಾರ ದೈಹಿಕ ಶಕ್ತಿಯನ್ನು ಹೊಂದಿದ್ದನು. ಎರಡನೆಯದಾಗಿ, ಎಲ್ಲ ರೀತಿಯ ಜ್ಞಾನ, ವೇದಗಳು ಮತ್ತು ಶಾಸ್ತ್ರಗಳ ಮೇಲೆ ಪಾಂಡಿತ್ಯವನ್ನು ಹೊಂದಿದ್ದನು. ಮೂರನೆಯದಾಗಿ, ಆಕಾರ ಬದಲಾಯಿಸುವ ಸಾಮರ್ಥ್ಯಗಳು ಮತ್ತು ಐದು ಅಂಶಗಳ ಮೇಲೆ ನಿಯಂತ್ರಣವನ್ನು ಹೊಂದಿದನು. ನಾಲ್ಕನೆಯದಾಗಿ, ನಿರ್ಭಯತೆ ಮತ್ತು ಅಮರತ್ವವನ್ನು ಹೊಂದಿದ್ದನು. ಐದನೆಯದಾಗಿ, ಈ ದೈವಿಕ ಗುಣಗಳು ಶಿವನ ಸಾರವನ್ನು ವಿಶ್ವಶಕ್ತಿಯಾಗಿ ಪ್ರತಿಬಿಂಬಿಸುತ್ತವೆ: ಅವಿನಾಶ, ಕರುಣಾಮಯಿ ಮತ್ತು ನ್ಯಾಯ ಚಾಲಿತ. ಹನುಮನ ಗುರುತಿನ ಅತ್ಯಂತ ಆಸಕ್ತಿದಾಯಕ ಅಂಶವೆಂದರೆ, ಹನುಮನ ರೂಪದಲ್ಲಿ ಶಿವನು ವಿಷ್ಣುವಿನ ಶ್ರೇಷ್ಠ ಭಕ್ತನಾಗುತ್ತಾನೆ. ಇದು ಎರಡು ದೇವರುಗಳ ನಡುವಿನ ಆಳವಾದ ಪರಸ್ಪರ ಮೆಚ್ಚುಗೆಯನ್ನು ಮತ್ತು ಸನಾತನ ಧರ್ಮದ ಏಕತೆಯನ್ನು ಪ್ರದರ್ಶಿಸುತ್ತದೆ. ಅನೇಕ ದೇವಾಲಯಗಳು ಮತ್ತು ಧರ್ಮ ಗ್ರಂಥಗಳಲ್ಲಿ ಇದು ವಿಭಿನ್ನ ಮಾರ್ಗಗಳಾದ ಭಕ್ತಿ, ವಿನಾಶ ಮತ್ತು ರಕ್ಷಣೆ ಧರ್ಮವನ್ನು ಎತ್ತಿ ಹಿಡಿಯಲು ಒಟ್ಟಿಗೆ ಸೇರುವುದರ ಸಂಕೇತವಾಗಿದೆ. ಇಲ್ಲಿ ವಿನಾಶ ಎಂದರೆ ಶಿವ ಮತ್ತು ರಕ್ಷಣೆ ಎಂದರೆ ರಾಮ. ಇಂದಿಗೂ ಭಕ್ತರು ಮಂಗಳವಾರ ಮತ್ತು ಶನಿವಾರದಂದು ಹನುಮನನ್ನು ಪೂಜಿಸಿ ಜೀವನದಲ್ಲಿ ರಕ್ಷಣೆ, ಧೈರ್ಯ ಮತ್ತು ಸ್ಥಿರತೆಯ ರೂಪದಲ್ಲಿ ಶಿವನ ಆಶೀರ್ವಾದವನ್ನು ಪಡೆಯುತ್ತಾರೆ. hanuman chalisa ಅಥವಾ ಸುಂದರಕಾಂಡವನ್ನು ಪಠಿಸುವುದರಿಂದ ಎಲ್ಲ ಭಯಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಹನುಮಾನ್ ಕೇವಲ ಶಕ್ತಿ ಮತ್ತು ಭಕ್ತಿಯ ಸಂಕೇತವಲ್ಲ, ಬದಲಾಗಿ ಶಿವನ ಉಗ್ರ ಕೃಪೆಯ ಸಂಕೇತವೂ ಹೌದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನಾಳೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅವತಾರದಲ್ಲಿ ಬರೋಣ. ಧನ್ಯವಾದಗಳು.